ಭೂಮಿಯ ಅಧ್ಯಯನಕ್ಕೆ ಬಂತ ಏಲಿಯನ್ ಶಿಪ್? Three I Atlas ಅಂತರತಾರಾ ಧೂಮಕೇತು ಮ್ಯಾಟರ್ ಏನು? ಹಾರ್ವರ್ಡ್ ವಿಜ್ಞಾನಿ ಪ್ರೊಫೆಸರ್ ಅವಿ ಲೋಬ್ ವಾದವೇನು?
Vijay Karnataka International ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೌರಮಂಡಲ ಪ್ರವೇಶಿಸಿರುವ ಅಂತರತಾರಾ ಧೂಮಕೇತುಗಳ ಬಗ್ಗೆ ಬಗೆ ಬಗೆಯ ಹೇಳಿಕೆಗಳು, ಕಲ್ಪನೆಗಳು ಹೊಸದೇನಲ್ಲ. ಈ ಹಿಂದೆ ನಮ್ಮ ಸೌರವ್ಯೂಹವನ್ನ ಪ್ರವೇಶಿಸಿದ್ದ ಓಮುವಾಮುಹ ಮೊದಲ ಅಂತರತಾರಾ ಧೂಮಕೇತು ಕುರಿತು ಅನೇಕ ಅಂತೆ ಕಂತೆಗಳು ಹುಟ್ಟಿಕೊಂಡಿದ್ವು. ಆ ಪೈಕಿ ಓಮುವಾಮುಹ ಒಂದು ಏಲಿಯನ್ ಶಿಪ್ ಎಂಬ ವಾದ ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿತ್ತು. ಇದೀಗ ನಮ್ಮ ಸೌರಮಂಡಲದ ಟೂರ್ ಮಾಡ್ತಿರುವ three I Atlas ಅಂತರತಾರಾ ಧೂಮಕೇತುವಿನ ಬಗ್ಗೆಯೂ ಇಂಥದ್ದೇ ವಾದವೊಂದು ಹುಟ್ಟುಕೊಂಡಿದೆ. ಹೌದು, ಅಟ್ಲಾಸ್ ಹೆಸರಿನ ಧೂಮಕೇತು ನಮ್ಮ ಸೌರಮಂಡಲಕ್ಕೆ ಭೇಟಿ ನೀಡಿರುವ ಮೂರನೇ ಅಂತರತಾರಾ ವಿಶೇಷ ಅತಿಥಿಯಾಗಿದೆ. ಆದ್ರೆ ಹಾರ್ವರ್ಡ್ ವಿಶ್ವವಿದ್ಯಾಲಯದ ಖಗೋಳ ವಿಭಾಗದ ಮುಖ್ಯಸ್ಥರಾಗಿರುವ ಪ್ರೊಫೆಸರ್ ಅವಿ ಲೋಬ್ ಮಾತ್ರ ಅಟ್ಲಾಸ್ ಅಂತರತಾರಾ ಧೂಮಕೇತುವಾಗಿರದೆ ಭೂಮಿಯನ್ನ ಅಧ್ಯಯನ ಮಾಡಲು ಬಂದಿರುವ ಪರಗ್ರಹ ಜೀವಿಗಳ ಬಾಹ್ಯಾಕಾಶ ನೌಕೆ ಎಂದು ವಾದ ಮಂಡಿಸಿದ್ದಾರೆ. ಅವಿ ಲೋಬ್ ಅವರ ಈ ವಾದ ಇದೀಗ ಭಾರಿ ಚರ್ಚೆಗೆ ಕಾರಣವಾಗಿದೆ.
ಅನುಮಾನ ಮೂಡಿಸುತ್ತಿದೆ ತ್ರೀ I Atlas ಪಥ. ತ್ರೀ I Atlas ವಿಶಿಷ್ಟ ಗುಣಲಕ್ಷಣ ಆತಂಕಕ್ಕೆ ಕಾರಣ.
ನಾಸಾ ಪ್ರಕಾರ ಅಟ್ಲಾಸ್ ಅಂತರತಾರಾ ಬಾಹ್ಯಾಕಾಶ ಶಿಲೆಯಾಗಿದ್ದು, ಸದ್ಯ ಇದು ಭೂಮಿಯಿಂದ ಸುಮಾರು ಒಂದು ಪಾಯಿಂಟ್ ಎಂಟು ಖಗೋಳ ಘಟಕ ಅಂದ್ರೆ ಸುಮಾರು ಇನ್ನೂರ ಎಪ್ಪತ್ತು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿ ಇದೆ. ಅಕ್ಟೋಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಈ ಬಾಹ್ಯಾಕಾಶ ಶಿಲೆ ಸೂರ್ಯನಿಗೆ ಅತ್ಯಂತ ಸಮೀಪದಿಂದ ಹಾದು ಹೋಗಲಿದೆ. A eleven P I three Z ಎಂದು ಕರೆಯಲ್ಪಡುವ ಈ ಅಂತರತಾರಾ ಬಾಹ್ಯಾಕಾಶ ಶಿಲೆ ಗಂಟೆಗೆ ಎರಡು ಲಕ್ಷ ನಲವತ್ತೈದು ಸಾವಿರ ಕಿಲೋಮೀಟರ್ ವೇಗ ಅಂದ್ರೆ ಸೆಕೆಂಡಿಗೆ ಅರವತ್ತು ಕಿಲೋಮೀಟರ್ದಲ್ಲಿ ಸೂರ್ಯನ ಕಡೆಗೆ ಚಲಿಸುತ್ತಿದೆ. ಮುಂದಿನ ಎರಡು ತಿಂಗಳಲ್ಲಿ ಈ ಬಾಹ್ಯಾಕಾಶ ಶಿಲೆ ನಮ್ಮ ಸೌರಮಂಡಲವನ್ನ ದಾಟಿ ಹೋಗಲಿದೆ. ಹನ್ನೆರಡು ಮೈಲಿ ಅಂದ್ರೆ ಇಪ್ಪತ್ತು ಕಿಲೋಮೀಟರ್ ಸಂಭಾವ್ಯ ವ್ಯಾಸ ಹೊಂದಿರುವ ಅಟ್ಲಾಸ್ ಅಂತರತಾರಾ ಧೂಮಕೇತು ಭೂಮಿಗೆ ಯಾವುದೇ ಅಪಾಯ ತಂದೊಡ್ಡುವುದಿಲ್ಲ ಎಂದು ನಾಸಾ ಭರವಸೆ ನೀಡಿದೆ. ಆದ್ರೆ ಇದರ ವಿಶಿಷ್ಟ ಪಥವನ್ನ ಅಧ್ಯಯನ ಮಾಡಿರುವ ಹಾರ್ವರ್ಡ್ ವಿವಿ ಖಗೋಳ ವಿಜ್ಞಾನಿ ಪ್ರೊಫೆಸರ್ ಅವಿ ಲೋಬ್ ಇದು ಖಂಡಿತವಾಗಿಯೂ ನೈಸರ್ಗಿಕ ಬಾಹ್ಯಾಕಾಶ ಶಿಲೆಯಲ್ಲ ಎನ್ನುತ್ತಿದ್ದಾರೆ. ಸಾಮಾನ್ಯವಾಗಿ ಧೂಮಕೇತುಗಳು ತಮ್ಮ ಹಿಂಭಾಗದಲ್ಲಿ ಉದ್ದವಾದ ಬಾಲವನ್ನ ಹೊಂದಿರುತ್ತವೆ. ಆದ್ರೆ ಅಟ್ಲಾಸ್ ಧೂಮಕೇತುವಿನ ಮುಂಭಾಗ ಅತ್ಯಂತ ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದು ಹಿಂಬದಿಯಲ್ಲಿ ಯಾವುದೇ ಬಾಲವಿಲ್ಲ. ಹೀಗಾಗಿ ಇದು ಅಂತರತಾರಾ ಧೂಮಕೇತುವಾಗಿರದೆ ಭೂಮಿಯನ್ನ ಅಧ್ಯಯನ ಮಾಡಲು ಬಂದಿರುವ ಪರಗ್ರಹ ಜೀವಿಗಳ ಏಲಿಯನ್ ಶಿಪ್ ಆಗಿದೆ ಎಂದು ಪ್ರೊಫೆಸರ್ ಅವಿ ಲೋಬ್ ವಾದಿಸಿದ್ದಾರೆ.
ಭೂಮಿಗೆ ಕಾದಿದ್ಯಾ ಗಂಡಾಂತರ?
Three I Atlas alien ship ಆಗಿದ್ದರೆ ಕತೆ ಏನು?
ಅಟ್ಲಾಸ್ ಭೂಮಿಯನ್ನ ಅಧ್ಯಯನ ಮಾಡಲು ಬಂದಿರುವ ಏಲಿಯನ್ ಶಿಪ್ ಆಗಿದೆ ಎಂದು ಎನ್ನುತ್ತಿರುವ ಹಾರ್ವರ್ಡ್ ವಿಜ್ಞಾನಿ ಪ್ರೊಫೆಸರ್ ಅವಿ ಲೋಬ್ ಅದು ನಮ್ಮನ್ನ ಉಳಿಸಲು ಅಥವಾ ನಾಶ ಮಾಡಲು ಬರುತ್ತಿರಬಹುದು ಎಂದು ಎಚ್ಚರಿಸಿದ್ದಾರೆ. ಅಲ್ಲದೆ ನಾವು ಈ ಎರಡು ಆಯ್ಕೆಗಳಿಗೆ ಸಿದ್ಧರಾಗಿರಬೇಕು ಮತ್ತು ಎಲ್ಲ ಅಂತರತಾರಾ ವಸ್ತುಗಳ ಕೇವಲ ಬಾಹ್ಯಾಕಾಶ ಶಿಲೆಗಳೇ ಅಥವಾ ಪರಗ್ರಹ ಜೀವಿಗಳಿಂದ ನಿರ್ಮಿತವಾದ ಬಾಹ್ಯಾಕಾಶ ನೌಕೆಗಳೇ ಎಂಬುದನ್ನ ನಾವು ಅರಿಯಬೇಕು ಎಂದು ಪ್ರೊಫೆಸರ್ ಅವಿ ಲೋಬ್ ಸಲಹೆ ನೀಡಿದ್ದಾರೆ. ಒಟ್ನಲ್ಲಿ ಅಟ್ಲಾಸ್ ಅಂತರತಾರಾ ಬಾಹ್ಯಾಕಾಶ ಶಿಲೆಗೆ ಸಂಬಂಧಿಸಿದಂತೆ ಪ್ರೊಫೆಸರ್ ಅವಿ ಲೋಬ್ ಅವರ ಹೇಳಿಕೆ ಇದೀಗ ಜಾಗತಿಕ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗಿದ್ದು, ಭೂಮಿಯ ಸಮೀಪ ಅನ್ಯಗ್ರಹ ಜೀವಿಗಳ ಬಾಹ್ಯಾಕಾಶ ನೌಕೆಯ ಅಸ್ತಿತ್ವದ ಸಾಧ್ಯತೆ ಆತಂಕ ಮತ್ತು ಅಷ್ಟೇ ಕುತೂಹಲಕ್ಕೆ ಕಾರಣವಾಗಿದೆ. ಒಟ್ನಲ್ಲಿ ಅಟ್ಲಾಸ್ ಅಂತರತಾರಾ ಬಾಹ್ಯಾಕಾಶ ಶಿಲೆಗೆ ಸಂಬಂಧಿಸಿದಂತೆ ಪ್ರೊಫೆಸರ್ ಅವಿ ಲೋಬ್ ಅವರ ಹೇಳಿಕೆ ಇದೀಗ ಜಾಗತಿಕ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗಿದ್ದು, ಭೂಮಿಯ ಸಮೀಪ ಅನ್ಯಗ್ರಹ ಜೀವಿಗಳ ಬಾಹ್ಯಾಕಾಶ ನೌಕೆಯ ಅಸ್ತಿತ್ವದ ಸಾಧ್ಯತೆ ಆತಂಕ ಮತ್ತು ಅಷ್ಟೇ ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Vijay Karnataka International.